ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ವಿವೇಕಾದಿತ್ಯ ಕನಿಯಾಲ. ಮುಖ್ಯಾಂಶಗಳು. ಕೆರೆಗಳ ಹರವು ವಲಯದ ವೈಜ್ಞಾನಿಕ ಅಧ್ಯಯನ, ಒಟ್ಟು ವಿಸ್ತೀರ್ಣ ನಿಗದಿಗೆ ಕ್ರಮ ವಹಿಸಿದ ಪ್ರಥಮ ರಾಜ್ಯ ಕರ್ನಾಟಕ. ಕೇಂದ್ರ ಪುರಸ್ಕೃತ ಸ್ವದೇಶ್ ದರ್ಶನ ಹಾಗೂ ಪ್ರಸಾದ್ ಯೋಜನೆ ಕಿತ್ತೂರು ಹಾಗೂ ಕಲ್ಯಾಣ ಕರ್ನಾಟಕದ ಪ್ರವಾಸಿ ತೀರ್ಥಕ್ಷೇತ್ರಗಳ ಅಭಿವೃದ್ಧಿ. ಖಾದ್ಯ ಹಾಗೂ ಔಷಧ ಗುಣಮಟ್ಟ ತಪಾಸಣೆ ಆರೋಗ್ಯ ಇಲಾಖೆಯಿಂದ ಮಾಸಿಕ ಅಭಿಯಾನ. ಸಕಾಲ ಸೇವೆ ವಿಜಯನಗರ ಜಿಲ್ಲೆ ಅರ್ಜಿಗಳ ವಿಲೇವಾರಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ. ಈಗ ವಾರ್ತೆಗಳ ವಿವರ. ವೈಜ್ಞಾನಿಕವಾಗಿ ಕೆರೆಗಳ ಹರವು ವಲಯದ ಅಧ್ಯಯನ ನಡೆಸಿ ಒಟ್ಟು ವಿಸ್ತೀರ್ಣ ನಿಗದಿಪಡಿಸಲು ಕ್ರಮ ಕೈಗೊಂಡ ಏಕೈಕ ರಾಜ್ಯ ಕರ್ನಾಟಕ ಎಂದು ಸಣ್ಣ ನೀರಾವರಿ ಖಾತೆ ಸಚಿವ ಎನ್ಎಸ್ ಬೋಸರಾಜು ಎಕ್ಸ್ ಮಾಧ್ಯಮದಲ್ಲಿ ತಿಳಿಸಿದ್ದಾರೆ. ರಾಜ್ಯ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ರಾಜ್ಯದ ನಲವತ್ತೊಂದು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಕೆರೆಗಳು ಹಾಗೂ ಸಂಬಂಧಿತ ರಾಜಕಾಲುವೆಗಳ ಅಧ್ಯಯನ ನಡೆಸುತ್ತಿದೆ. ಕೆರೆಗಳ ಹರವು ಅಚ್ಚುಕಟ್ಟು ಪ್ರದೇಶ ತಿದ್ದುಪಡಿ ಪ್ರಸ್ತಾವ ಹೊಸದಾಗಿ ಜಾರಿಗೊಂಡಿದೆ. ಕೃಷಿ ಭೂಮಿಗೆ ನೀರಾವರಿ ಕಲ್ಪಿಸಲು ಕೆರೆ ಹಾಗೂ ಕಾಲುವೆಗಳಿಗೆ ತ್ಯಾಜ್ಯ ನೀರು ಸೇರುವುದನ್ನು ತಪ್ಪಿಸಿ ಭೂಗಳ್ಳರಿಂದ ಕೆರೆ ರಕ್ಷಿಸಲು ಹೊಸ ತಿದ್ದುಪಡಿ ಅವಕಾಶ ನೀಡಲಿದೆ ಎಂದಿದ್ದಾರೆ. ರಾಜ್ಯದಲ್ಲಿ ಐದು ಲಕ್ಷಕ್ಕೂ ಅಧಿಕ ಅಸಂಘಟಿತ ವಲಯಗಳಿಗೆ ಸೇರಿದ ಗಿಗ್ ಕಾರ್ಮಿಕರಿದ್ದಾರೆ ಎಂದು ಕಾರ್ಮಿಕ ಖಾತೆ ಸಚಿವ ಸಂತೋಷ್ ಲಾಡ್ ತಿಳಿಸಿದ್ದಾರೆ. ಶಿವಮೊಗ್ಗದಲ್ಲಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಶ್ರಮಿಕ ವಸತಿ ಭವನ ಹಾಗೂ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸಿ ಮಾತನಾಡಿದರು. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗದ ಕಾರ್ಮಿಕರಿಗೆ ಆಶಾದೀಪ ಯೋಜನೆ ಸಹಕಾರಿ ಎಂದರು. ಅಸಂಘಟಿತ ವಲಯದ ಕಾರ್ಮಿಕರಿಗೆ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಗಿಗ್ ಮಸೂದೆ, ಸಿನಿಮಾ ಕ್ಷೇತ್ರದ ಕಾರ್ಮಿಕರ ಹಿತರಕ್ಷಣೆಗಾಗಿ ಸಿನೆ ಮಸೂದೆ, ವಾಣಿಜ್ಯ ಸರಕು ಸಾಗಣೆ ವಾಹನ ಚಾಲಕರು, ಕ್ಲೀನರ್ ಹಾಗೂ ಮೆಕ್ಯಾನಿಕ್ಗಳ ಹಿತರಕ್ಷಣೆಗಾಗಿ ಸಾರಿಗೆ ಮಸೂದೆಗೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ ಎಂದರು. ಅಪಘಾತ ಸಂಭವಿಸಿದಾಗ ತುರ್ತು ಧನಸಹಾಯ, ಕಾರ್ಮಿಕ ಮೃತಪಟ್ಟಲ್ಲಿ ಐದು ಲಕ್ಷ ರೂಪಾಯಿ ಪರಿಹಾರ ಕುಟುಂಬಕ್ಕೆ ಸಿಗಲಿದೆ ಎಂದು ಸಚಿವ ಲಾಡ್ ಹೇಳಿದರು. ಕೇಂದ್ರ ಪುರಸ್ಕೃತ ಎರಡನೇ ಆವೃತ್ತಿಯ ಸ್ವದೇಶ್ ದರ್ಶನ, ಪ್ರಸಾದ್ ಯೋಜನೆ ಹಾಗೂ ಬಂಡವಾಳ ಹೂಡಿಕೆ ವಿಶೇಷ ನೆರವು ಯೋಜನೆ ಅಡಿ ರಾಜ್ಯದಲ್ಲಿ ಅನುಷ್ಠಾನಗೊಳ್ಳಲಿವೆ ಎಂದು ಕೇಂದ್ರ ಪ್ರವಾಸೋದ್ಯಮ ಖಾತೆ ಸಚಿವ ಗಜೇಂದ್ರ ಸಿಂಗ್ ಶೆಖಾವತ್ ಲೋಕಸಭೆಗೆ ತಿಳಿಸಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಬೀದರ್ ಹಾಗೂ ಉಡುಪಿ ಸೇರಿದಂತೆ ಕರ್ನಾಟಕದ ಸವಾಲಿನ ಗಮ್ಯತಾಣಗಳನ್ನು ಹೊಸ ಪ್ರವಾಸೋದ್ಯಮ ಅಭಿವೃದ್ಧಿ ಯೋಜನೆಯಡಿ ಗುರುತಿಸಲಾಗಿದೆ ಎಂದರು. ಬೆಳಗಾವಿ ಜಿಲ್ಲೆ ಸವದತ್ತಿಯ ಶ್ರೀ ಯಲ್ಲಮ್ಮನ ಗುಡ್ಡದ ಅಭಿವೃದ್ಧಿಗೆ ನೂರು ಕೋಟಿ ರೂಪಾಯಿ, ಪ್ರಸಾದ್ ಯೋಜನೆಯಡಿ ಶ್ರೀ ರೇಣುಕಾ ಯಲ್ಲಮ್ಮದೇವಿ ದೇವಸ್ಥಾನದ ಅಭಿವೃದ್ಧಿಗೆ ಹದಿನೆಂಟು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿ, ಬೀದರ್ ಜಿಲ್ಲೆಯ ಪಾಪನಾಶ ದೇವಾಲಯದಲ್ಲಿ ಮೂಲಸೌಕರ್ಯ ಒದಗಿಸಲು ಇಪ್ಪತ್ತೆರಡು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರಾಗಿದೆ ಎಂದರು. ಆತ್ಮನಿರ್ಭರ ಭಾರತ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆಯಡಿ ಹುಬ್ಬಳ್ಳಿಯಲ್ಲಿ ಬೇಕರಿ ಉದ್ಯಮ ಆರಂಭಿಸಿ ಸ್ವಾವಲಂಬಿಯಾಗಿದ್ದಾರೆ ಧಾರವಾಡದ ಫಲಾನುಭವಿ ರವೀಂದ್ರ ಕಾಡಮ್ಮನವರ್. ಪ್ರದೇಶ ಸಮಾಚಾರಕ್ಕಾಗಿ ಪಿಎಂಎಫ್ಎಂಇ ಯೋಜನೆ ಬಗ್ಗೆ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಸ್ಟಾರ್ಟ್ ಮಾಡಿದೆ ಹೋಮ್ ಫುಡ್. ಬೇಕರಿ ಪ್ರಾಡಕ್ಟ್ಸ್ ಎಲ್ಲ ನಾವು ರೆಡಿ ಮಾಡ್ತೀವಿ. ಚಕ್ಲಿ ಮಾಡೋದು ಬಿಸ್ನೆಸ್ ಒಂದು ಐಡಿಯಾ ಬಂದಿತ್ತು. ಒಂದಿಷ್ಟು ಮಷಿನ್ಸ್ ಬೇಕಾಗಿತ್ತು. ಪಿ ಎಂ ಎಸ್ ಬಗ್ಗೆ ಮೊದಲೇ ಗೊತ್ತಿರಲಿಲ್ಲ. ಮಾಲ್ಮಡಿಯಲ್ಲಿ ಕೆನರಾ ಬ್ಯಾಂಕ್, ಆ ಬ್ರಾಂಚ್ ಅಲ್ಲಿ ವಿಶಾಲ್ ಅಂತಿದ್ರು, ಅವ್ರ ಹತ್ರ ಅಪ್ರೋಚ್ ಆದೆ, ಈ ಬಿಸ್ನೆಸ್ ಈ ತರ ನನಗೆ ಮಷಿನ್ ಲೋನ್ ಬೇಕಂದ್ಬಿಟ್ಟು. ಅವ್ರು ನನಗೆ ಸಜೆಸ್ಟ್ ಮಾಡಿದ್ರು, ಪಿ ಎಂ ಎಫ್ ಎಂ ಈ ತರ ನಿಮ್ಗೆ ಫುಡ್ ಇಂಡಸ್ಟ್ರಿ ಅವ್ರಿಗೆ ಗವರ್ಮೆಂಟ್ ಆಫ್ ಇಂಡಿಯಾ ಇಂದ ಒಂದು ಫೆಸಿಲಿಟಿ ಇದೆ, ಅದರಲ್ಲಿ ನಿಮ್ಗೆ thirty five percent central government ಇಂದ ಸಬ್ಸಿಡಿ ಸಿಗುತ್ತೆ, ಮತ್ತೆ ಹದಿನೈದು ಪರ್ಸೆಂಟ್ ಸ್ಟೇಟ್ ಇಂದ ಸಿಗುತ್ತೆ. ಕೊಟೇಶನ್ ವ್ಯಾಲ್ಯೂಯೇಷನ್ ಮೇಲೆ ನಾನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಾನು ಸ್ವಲ್ಪ ಇದು ಹಾಕಿದೆ ಮಾರ್ಜಿನ್ ಮನಿ. ಏಳು ಲಕ್ಷ ಮೂವತ್ತು ಸಾವಿರ ನಂಗೆ ಲೋನ್ ಸಿಕ್ಕಿತ್ತು. ಚಕ್ಲಿ ಮಾಡೋ ಮಷಿನ್ ತಗೊಂಡಿದ್ದೆ, ಅದರಲ್ಲಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದೆ. ಸಿಕ್ಸ್ ಮಂತ್ಸ್ ಆದ್ಮೇಲೆ ಸಬ್ಸಿಡಿನೂ ಬಂದಿದೆ, ಈಗ ಎಫ್ ಡಿ ಆಗಿದೆ. ಇವಾಗ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ ನಂದು. ಇ ಎಂ ಐ ಕರೆಕ್ಟ್ ಎಲ್ಲ ಕಟ್ತಾ ಇದ್ದೀನಿ. ಕಂಪ್ನಿಲಿ ಅರೌಂಡ್ ಏಳರಿಂದ ಎಂಟು ಜನ ಇವಾಗ ವರ್ಕರ್ಸ್ ಇದ್ದಾರೆ, ಅವ್ರಿಗೆ ಎಂಪ್ಲಾಯ್ಮೆಂಟ್ ಆಗಿದೆ. Thanks to Government of India and thanks to Government of Karnataka.
ಈಗ ಪ್ರಕಟಣೆ, ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ಸತ್ಯ ಮತ್ತು ವಿಶ್ವಾಸಾರ್ಹ ಸುದ್ದಿಗಾಗಿ ಕೇಳಿ ಆಕಾಶವಾಣಿ ವಾರ್ತೆ.
ಪ್ರತಿದಿನ ನಿಮಗಾಗಿ ಏಳು ಕನ್ನಡ ವಾರ್ತಾ ಸಂಚಿಕೆಗಳನ್ನು ಪ್ರಸಾರ ಮಾಡುತ್ತೇವೆ. ನಾಲ್ಕು ಪ್ರದೇಶ ಸಮಾಚಾರ ಹಾಗೂ ಮೂರು ರಾಷ್ಟ್ರೀಯ ವಾರ್ತೆಗಳು.
ಪ್ರಾದೇಶಿಕ ಸುದ್ದಿ ವಿಭಾಗದಿಂದ ಪ್ರತಿದಿನ ಬೆಳಿಗ್ಗೆ ಏಳು ಐದು, ಏಳು ಮೂವತ್ತೈದು, ಮಧ್ಯಾಹ್ನ ಹನ್ನೆರಡು, ಒಂದು ಹತ್ತು, ಎರಡು ಮೂವತ್ತು, ಸಂಜೆ ಆರು ನಲವತ್ತು ಹಾಗೂ ರಾತ್ರಿ ಏಳು ಮೂವತ್ತೈದಕ್ಕೆ ವಾರ್ತಾ ಪ್ರಸಾರವನ್ನು ಆಲಿಸಬಹುದು.
ಈ ವಾರ್ತೆಗಳನ್ನು ಮೊಬೈಲ್ನಲ್ಲಿ ನಿಮ್ಮ ಬಿಡುವಿನ ಸಮಯದಲ್ಲಿ ಆಲಿಸಲು News on Air app download ಮಾಡಿ.
ಈ ಆಪ್ ಮೂಲಕ ಕನ್ನಡ ಮಾತ್ರವಲ್ಲದೆ ವಿವಿಧ ರಾಜ್ಯಗಳ ಸುದ್ದಿ ಸಮಾಚಾರವನ್ನು ಸಹ ಕೇಳಬಹುದು.
ನೈಜ ನಿಖರ ಸುದ್ದಿಗಳಿಗಾಗಿ ರೇಡಿಯೋ ಆನ್ ಮಾಡಿ ಅಥವಾ News on Air app download ಮಾಡಿ.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ.
ರಾಜ್ಯದಲ್ಲಿ ಖಾದ್ಯಗಳು ಹಾಗೂ ಔಷಧಿಗಳ ಗುಣಮಟ್ಟ ನಿರ್ಧರಿಸಲು ಈ ತಿಂಗಳಲ್ಲಿ ವಿಶೇಷ ತಪಾಸಣೆ ಆರೋಗ್ಯ ಇಲಾಖೆ ಆರಂಭಿಸಲಿದೆ ಎಂದು ಕುಟುಂಬ ಕಲ್ಯಾಣ ಖಾತೆ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಕಳೆದ ಜುಲೈ ತಿಂಗಳಲ್ಲಿ ಮೂರು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು ಖಾದ್ಯ ಹಾಗೂ ಔಷಧಗಳ ಮಾದರಿಯನ್ನು ಪರಿಶೀಲಿಸಲಾಗಿದೆ. ಖಾದ್ಯ ವಸ್ತುಗಳಲ್ಲಿ ಹದಿನೇಳು ಅಸುರಕ್ಷಿತ ಹಾಗೂ ಹದಿನೆಂಟು ಔಷಧಗಳು ಕಳಪೆ ಗುಣಮಟ್ಟದಾಗಿವೆ ಎಂದು ವರದಿ ತಿಳಿಸಿದೆ ಎಂದರು. ಇಲ್ಲಿಯ ತನಕ ಒಟ್ಟು ಸಾವಿರದ ನಾಲ್ಕುನೂರ ಮೂವತ್ಮೂರು ಔಷಧಗಳಲ್ಲಿ ಐವತ್ತೊಂಬತ್ತು ಕಳಪೆ ಗುಣಮಟ್ಟದವು ಎಂದು ದೃಢಪಟ್ಟಿದೆ. ನಲವತ್ತು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ಮೌಲ್ಯದ ಔಷಧಿಗಳನ್ನು ಮಾರುಕಟ್ಟೆಯಿಂದ ಹಿಂಪಡೆಯಲಾಗಿದೆ ಎಂದು ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಸಕಾಲ ಮೂಲಕ ಸಾರ್ವಜನಿಕರಿಗೆ ನಿಗದಿತ ಕಾಲಮಿತಿಯಲ್ಲಿ ನೂರ ಎಂಬತ್ತೆರಡು ಆನ್ಲೈನ್ ಸೇವೆಗಳನ್ನು ಒದಗಿಸುವಲ್ಲಿ ವಿಶೇಷ ಶ್ರಮ ವಹಿಸಿದ ವಿಜಯನಗರ ಜಿಲ್ಲೆ ಕಳೆದ ಜುಲೈ ತಿಂಗಳಲ್ಲಿ ಅರ್ಜಿಗಳ ವಿಲೇವಾರಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದೆ. ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಮಾಹಿತಿ ನೀಡಿ, ಜಿಲ್ಲೆಯಲ್ಲಿ ಸಕಾಲ ಮೂಲಕ ಒಟ್ಟು ಎಂಬತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಅರ್ಜಿಗಳು ಸ್ವೀಕೃತವಾಗಿವೆ. ಆ ಪೈಕಿ ಎಂಬತ್ನಾಲ್ಕು ಸಾವಿರದ ಒಂಬೈನೂರ ನಾಲ್ಕು ಅರ್ಜಿಗಳನ್ನು ನಿಗದಿತ ಅವಧಿಯೊಳಗೆ ವಿಲೇವಾರಿ ಮಾಡಲಾಗಿದೆ ಎಂದರು. ಕೇಂದ್ರ ಪುರಸ್ಕೃತ ಆರ್ಥಿಕ ಸೇರ್ಪಡೆಯ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ, ಜೀವನ್ ಸುರಕ್ಷಾ ವಿಮೆ ಯೋಜನೆಗಳು ಹಾಗೂ ಸಾಮಾಜಿಕ ಭದ್ರತೆಯ ಅಟಲ್ ಪಿಂಚಣಿ ಯೋಜನೆ ಜನಸಾಮಾನ್ಯರಿಗೆ ಸಾಮಾಜಿಕ ಹಾಗೂ ಆರ್ಥಿಕ ಭದ್ರತೆ ಒದಗಿಸುತ್ತಿವೆ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಹನುಮಸಾಗರ ಜನಜಾಗೃತಿ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದ ಶಶಿಕಲಾ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಕೆನರಾ ಬ್ಯಾಂಕ್ ಮ್ಯಾನೇಜರ್ಸ್ ಗಳು ಬಂದು P M J J B, P M S insurance ಬಗ್ಗೆ ಮಾಹಿತಿ ಹೇಳಿದ್ರು. ಆಕ್ಸಿಡೆಂಟ್ ಡೆತ್ ಮತ್ತೆ ನ್ಯಾಚುರಲ್ ಡೆತ್ ಬಗ್ಗೆ ತಿಳಿಸಿದ್ರು. ಆಮೇಲೆ ಸಾಮಾನ್ಯ ಜನಗಳು ಇಂಥವೆಲ್ಲ ಇನ್ಸೂರೆನ್ಸ್ ಗೊತ್ತಿರಲ್ಲ ಅಂದು ಬ್ಯಾಂಕ್ ನವ್ರು ಬಂದು ಚೆನ್ನಾಗಿ ಅದ್ರ ಬಗ್ಗೆ ಮಾಹಿತಿ ನೀಡಿದ್ರು. ನಾವು ಈಗ ದುಡ್ದು ಒಂದ್ ಸ್ವಲ್ಪ ದುಡ್ಡು ಕೂಡಿಟ್ರೆ ಮುಂದೆ ನಮಗೆ ಪಿಂಚಣಿ ತರ ಬರುತ್ತೆ, ಅರವತ್ತು ವರ್ಷ ಆದ್ಮೇಲೆ ನಾವು ಕುತ್ಕೊಂಡ್ ತಿನ್ಬೋದು, ದುಡಿಯಕ್ ಆಗಲ್ಲ ಅವಾಗ, ಈಗ ದುಡ್ಡು ದುಡ್ಡಿಡ್ಬೋದು ಅಂತ ಹೇಳಿದ್ರು. ಈ ತರ ಎಲ್ಲ ಮಾಹಿತಿ ನಮಗೆ ಗೊತ್ತಿರ್ಲಿಲ್ಲ. ಬ್ಯಾಂಕ್ ಇಂದ ಸರ್ಗಳು ಬಂದು ಚೆನ್ನಾಗಿ ಮಾಹಿತಿ ಕೊಟ್ಟಾರೆ. ಅವರಿಗೆ ನಮ್ಮ ಹನುಮಸಾಗರ ಪಂಚಾಯತಿಯಿಂದ ನಾ ತುಂಬು ಹೃದಯದ ಧನ್ಯವಾದಗಳನ್ನು ತಿಳ್ಸಕ್ ಇಷ್ಟಪಡ್ತೀನಿ.
ಉತ್ತರ ಕನ್ನಡ ಜಿಲ್ಲೆ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಕೈಬಿಡುವಂತೆ ಜಿಲ್ಲೆಯ ಜನಪ್ರತಿನಿಧಿಗಳು, ಪರಿಸರ ತಜ್ಞರ ನಿಯೋಗ ಮುಖ್ಯಮಂತ್ರಿಯವರನ್ನು ಶೀಘ್ರ ಭೇಟಿ ಮಾಡಿ ಮನವಿ ಸಲ್ಲಿಸಲಿದೆ ಎಂದು ಪರಿಸರವಾದಿ ಅನಂತ ಹೆಗಡೆ ಅಶೀಸರ್ ತಿಳಿಸಿದ್ದಾರೆ. ಭೂಗತ ಯೋಜನೆ ಪಶ್ಚಿಮ ಘಟ್ಟದ ಅರಣ್ಯ ಜೀವವೈವಿಧ್ಯಕ್ಕೆ ಮಾರಕವಾಗಲಿದೆ. ಸಿಂಹಬಾಲದ ಸಿಂಗಳೀಕದಂತಹ ಅಪರೂಪದ ವನ್ಯಜೀವಿ ಪ್ರಭೇದಕ್ಕೆ ಅಳಿವು ಉಳಿವಿನ ಅಪಾಯ ತಂದೊಡ್ಡಲಿದೆ ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ. ರಾಜ್ಯದ ವಿವಿಧೆಡೆ ಇಂದು ಮತ್ತು ನಾಳೆ ಭಾರೀ ಮಳೆಯಾಗುವ ಸಂಭವವಿದೆ ಎಂದು ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರ ಮುನ್ನೆಚ್ಚರಿಕೆ ನೀಡಿದೆ. ಚಿಕ್ಕಮಗಳೂರು ಸೇರಿದಂತೆ ಕೊಪ್ಪ, ಕಳಸ ಹಾಗೂ ಮುಳ್ಳಯ್ಯನಗಿರಿ ಶ್ರೇಣಿಯಲ್ಲಿ ಕಳೆದ ಒಂದೂವರೆ ತಿಂಗಳಿನಿಂದ ನಿರಂತರ ಮಳೆಯಾದ ಹಿನ್ನೆಲೆ ಕಾಫಿ ಹಾಗೂ ಕಾಳುಮೆಣಸು ಹಾನಿಗೀಡಾಗುವ ಆತಂಕ ಬೆಳೆಗಾರರಿಗೆ ಎದುರಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಕೆರೆಗಳ ಹರವು ವಲಯದ ವೈಜ್ಞಾನಿಕ ಅಧ್ಯಯನ, ಒಟ್ಟು ವಿಸ್ತೀರ್ಣ ನಿಗದಿಗೆ ಕ್ರಮವಹಿಸಿದ ಪ್ರಥಮ ರಾಜ್ಯ ಕರ್ನಾಟಕ. ಕೇಂದ್ರ ಪುರಸ್ಕೃತ ಸ್ವದೇಶ ದರ್ಶನ ಹಾಗೂ ಪ್ರಸಾದ್ ಯೋಜನೆ ಕಿತ್ತೂರು ಹಾಗೂ ಕಲ್ಯಾಣ ಕರ್ನಾಟಕದ ಪ್ರವಾಸಿ ತೀರ್ಥಕ್ಷೇತ್ರಗಳ ಅಭಿವೃದ್ಧಿ. ಖಾದ್ಯ ಹಾಗೂ ಔಷಧ ಗುಣಮಟ್ಟ ತಪಾಸಣೆ ಆರೋಗ್ಯ ಇಲಾಖೆಯಿಂದ ಮಾಸಿಕ ಅಭಿಯಾನ. ಸಕಾಲ ಸೇವೆ ವಿಜಯನಗರ ಜಿಲ್ಲೆ ಅರ್ಜಿಗಳ ವಿಲೇವಾರಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ.